ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಧ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಗೌಡಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನ ನೋಡೋಣ. ಹಿಂದಿನ ಸಂಚಿಕೆಗಳಲ್ಲಿ ಸರ್ಪಶಕುನ, ಕಾಗೆ ಶಕುನ ಹಾಗೂ ಬೆಕ್ಕು ಕತೆಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳ ಶಕುನದ ಅನುಸಾರವಾಗಿ ಯಾವ ರೀತಿಯಾದಂಥ ಫಲಗಳು ಪ್ರಾಪ್ತವಾಗುತ್ತೆ, ಅದಕ್ಕೆ ಏನು ತಾವು ಪರ್ಯಾಯ ಮಾರ್ಗಗಳನ್ನು ಪರಿಹಾರಗಳನ್ನು ಮಾಡ್ಕೋಬೋದು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೆ. ಇಂದಿನ ಸಂಚಿಕೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮನೆಯಲ್ಲೇ ವಾಸವಾಗಿರ್ತಕ್ಕಂಥ, ಮನೆಯ ಪ್ರತಿ ಗೋಡೆಗಳ ಮೇಲೆ ಇರತಕ್ಕಂಥ ಹಲ್ಲಿಗಳು, ಆ ಒಂದು ಹಲ್ಲಿಗಳ ಶಕುನದ ಬಗ್ಗೆ ಹಾಗೂ ಹಲ್ಲಿಗಳು ಮನುಷ್ಯನ ಸ್ಪರ್ಶ ಮಾಡೋದ್ರಿಂದ ಯಾವ ರೀತಿಯಾದಂತಹ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಹಲ್ಲಿಗಳು ನೆತ್ತಿಯ ಮೇಲೆ ಬಿದ್ದರೆ, ಅಂದ್ರೆ ಈ ಭಾಗದಲ್ಲಿ ಬಿದ್ದರೆ ಏನು ಕೇಳಿದ್ರೆ ಕಲಹ ಅಂತ ಹೇಳಿ ಕರೀತಾರೆ, ಹಾಗೂ ತಂದೆ ತಾಯಿಗಳಿಗೆ ಪೀಡೆ ಅಂತ ಕರೀತಾರೆ. ಹಾಗೂ ತಲೆ ಮೇಲೆ ಬೀಳೋದ್ರಿಂದವ ಏನಾಗುತ್ತೆ ಕೇಳಿದ್ರೆ ಹತ್ತು ದಿನಗಳೊಳಗಡೆ ಒಂದು ಕೇಡು ಸಂಭವಿಸುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಹಾಗೆ ಹಲ್ಲಿಗಳು ಎಡ ಭುಜದ ಮೇಲೆ ಬಿದ್ದರೆ ವೇತ ಹಾನಿ ಆಗ್ತಕ್ಕಂಥದ್ದು, ಹಾಗೂ ಬಲಭುಜದ ಮೇಲೆ ಹಲ್ಲಿಗಳು ಬಿದ್ದರೆ ಧನ ಪ್ರಾಪ್ತವಾಗ್ತಕ್ಕಂಥದ್ದು, ಅಂದ್ರೆ ಸಂಪತ್ತು ಪ್ರಾಪ್ತವಾಗುತ್ತೆ ಅಂತ ಹೇಳಿ ಕರೀತಾರೆ. ಅದೇ ರೀತಿಯಾಗಿ ಈ ಹಲ್ಲಿಗಳು ದೇಹದ ಹೊಟ್ಟೆಯ ಬಾ ಕೆಳಬ ಹೊಕ್ಕಳು ಅಂತ ಹೇಳ್ತೀವಿ, ಅಲ್ಲಿ ಬಿದ್ದರೆ ಯಾರಿಗೆ ಸಂತಾನವಾಗಿರುವುದಿಲ್ವೋ ಅವರಿಗೆ ಸಂತಾನ ಪ್ರಾಪ್ತವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಎದೆಯ ಮೇಲೆ ಬಿದ್ದರೆ ಪುತ್ರ ಲಾಭ ಅಂತಕ್ಕಂಥದ್ದು ಕೂಡ ಹೇಳ್ತಾರೆ. ಎದೆಯ ಮೇಲೆ ಬಿದ್ದರೆ ಪುತ್ರ ಲಾಭ ಆಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಹಾಗೆ ಬೆನ್ನಿನ ಮೇಲೆ ಬೀಳೋದ್ರಿಂದ ಏನಾಗತ್ತೆ ಕೇಳಿದ್ರೆ ಅಣ್ಣ ತಮ್ಮಂದರಿಗೆ ತೊಂದರೆ ಆಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಹಾಗೆ ಬಲ ಮೊಣಕಾಲು ಇದ್ರ ಮೇಲೆ ಬಿದ್ದರೆ ಶತ್ರು ಭಯ ಅಂತ ಹೇಳಿ ಕರೀತಾರೆ. ಎಡ ಮೊಣಕಾಲು ಮೇಲೆ ಬಿದ್ದರೆ ಸ್ತ್ರೀ ವ್ಯಾಧಿ ಅಂತ ಬರುತ್ತೆ. ಈ ರೀತಿಯಾದಂತಹ ಪರಿಣಾಮಗಳು ಈ ಒಂದು ಹಲ್ಲಿ ನಮ್ಮನ್ನು ಸ್ಪರ್ಶ ಮಾಡೋದು ಮೈ ಮೇಲೆ ಬೀಳೋದ್ರಿಂದ ಉಂಟಾಗ್ತಕ್ಕಂಥ ಫಲಗಳಿದೆ. ಹೀಗೆ ನಾನಾ ರೀತಿಯಲ್ಲೂ ಕೂಡ ಏನು ಕೇಳಿದ್ರೆ ಆ ಹಲ್ಲಿಗಳ ಒಂದು ಆ ಸ್ಪರ್ಶ ಮಾಡ್ತಕ್ಕಂಥ ವಿಧಾನದಲ್ಲಿ ಹೇಳ್ತಾ ಹೋಗ್ತಾರೆ. ತುಂಬಾ ಇದೆ ಹೇಳಲಿಕ್ಕೆ ಹೋದ್ರೆ. ಆದರೆ ಮನುಷ್ಯನಿಗೆ ಎಷ್ಟು ಮುಖ್ಯವೋ ಅಷ್ಟು ಮಾತ್ರ ನಾವು ಅದನ್ನ ಅನುಕರಣೆ ಮಾಡಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಹಲ್ಲಿ ಶಕುನ ಅಂದ್ರೆ ಹಲ್ಲಿ ಲೊಚುಗೊಡೋದು ಅಂತ ತಾವು ಕರಿತೀರಿ, ಶಬ್ದ ಮಾಡ್ತಕ್ಕಂಥದ್ದು ಅಂತ ಏನ್ ಹೇಳ್ತೀರಿ, ಆ ರೀತಿಯಾಗಿ ನೋಡಿದಾಗ ಏನ್ ಹೇಳ್ತಾರೆ ಕೇಳಿದ್ರೆ, ಒಂದು ಸಾರಿ ಹಲ್ಲಿ ಲೊಚುಗೊಡ್ತು, ತಾವು ಯಾವುದೋ ಒಂದು ಕೆಲಸದ ವಿಚಾರವಾಗಿ ಆಲೋಚನೆ ಮಾಡ್ತಾ ಕುಳಿತುಕೊಂಡಿರ್ತೀರಿ, ಯಾವುದೋ ಒಂದು ಕೆಲಸ ಮಾಡ್ಬೇಕಂತೇಳಿ, ಅಂತಹ ಸಂದರ್ಭದಲ್ಲಿ ಹಲ್ಲಿ ಒಂದು ಸಾರಿ ಶಬ್ದವನ್ನು ಮಾಡ್ತು ಅಂದ್ರೆ ಲೊಚುಗೊಡೋದು ಅಂತ ಹೇಳ್ತಾರೆ. ಶಬ್ದ ಮಾಡ್ತು ಅಂತ ಹೇಳಿದ್ರೆ ಆ ಒಂದು ಕಾರ್ಯ ಹಾನಿ ಆಗುತ್ತೆ ಅಂತ ಹೇಳಿ. ಅದು ಎರಡು ಸಾರಿ ಏನಾದ್ರು ಆ ಹಲ್ಲಿ ಇದಕ್ಕೆ ಶಬ್ದವನ್ನು ಮಾಡದಲ್ಲಿ ಆ ಕಾರ್ಯವು ಏನಾಗುತ್ತೆ ಕೇಳಿದ್ರೆ ಸುಖ ಆಗ್ತಕ್ಕಂಥದ್ದು, ಅಂದ್ರೆ ಅದು ಏನು ಕೇಳಿದ್ರೆ ಒಳ್ಳೇದಾಗುತ್ತೆ ಹೇಳ್ತಾರೆ. ಮೂರು ಸಾರಿ ಹಲ್ಲಿ ನೋಡಿದರೆ ಏನಾಗುತ್ತೆ ಕೇಳಿದ್ರೆ ಗಮನ ಉಂಟಾಗ್ತಕ್ಕಂಥದ್ದು, ಹಾಗೂ ನಾಲ್ಕು ಸಾರಿ ನೋಡಿದಾಗ ಲಾಭ ಆಗ್ತಕ್ಕಂಥದ್ದು, ಐದು ಸಾರಿ ನೋಡಿದಾಗ ಒಳ್ಳೆಯ ಫಲಗಳು ಪ್ರಾಪ್ತವಾಗುತ್ತೆ, ಹಾಗೂ ಏಳು ಸಾರಿ ನೋಡಿದಾಗ ಕಲಹ ಪ್ರಾಬ್ಲಮ್, ಕಲಹ ಅಂತಕ್ಕಂಥದ್ದು ಹೆಚ್ಚಾಗಿ ನಡೆಯುತ್ತೆ ಅಂತ ಹೇಳ್ತಾರೆ. ಹಾಗೂ ಏನು ಕೇಳಿದ್ರೆ ಎಂಟು ಸಾರಿ ನೋಡಿದಾಗ ಏನು ಕೇಳಿದ್ರೆ ಮರಣಕ್ಕೆ ಸಂಬಂಧಪಟ್ಟಂತ ವಾರ್ತೆಗಳು ಕಂಡು ಬರುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಹಲ್ಲಿಗಳು ಅವುಗಳು ಶಬ್ದ ಮಾಡ್ತಕ್ಕಂಥ, ಅಂದ್ರೆ ಲೊಚುಗೊಡದಂತ ಏನು ಕರಿತೀರಿ ತಾವು, ಆ ರೀತಿಯಾಗಿ ಮಾಡಿದಾಗ ಈ ರೀತಿಯಾದಂಥ ಕೆಲವೊಂದಿಷ್ಟು ಫಲಗಳು ಪ್ರಾಪ್ತವಾಗುತ್ತೆ ಅಂತ ಹೇಳಿ ಕರೀತಾರೆ. ಈ ರೀತಿಯಾಗಿ ನಾವು ಹಲ್ಲಿಗಳು ಸ್ಪರ್ಶ ಮಾಡೋದ್ರಿಂದ ಹಾಗೂ ಶಬ್ದ ಮಾಡೋ ಮುಖೇನವಾಗಿ ಒಂದಿಷ್ಟು ಫಲಗಳನ್ನು ಕಾಣಬಹುದು ಅಂತೇಳಿ. ಅಕಸ್ಮಾತ್ ನಮ್ಗೆ ಏನಾದ್ರು ಏನು ಕೇಳಿದ್ರೆ ಯಾವುದೋ ಕೆಲಸಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಮನೆಯಲ್ಲಿ ದೇವ್ರ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಥವಾ ಆಗ್ತಾನೇ ಸ್ನಾನ ಮಾಡ್ಕೊಂಡು ನಾವು ಪೂಜೆ ಮಾಡಕ್ ಹೋಗ್ತಿದ್ವಿ ಅಥವಾ ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ವಿ, ಅಂತಹ ಸಂದರ್ಭದಲ್ಲಿ ಹಲ್ಲಿಗಳು ನಮ್ಮನ್ನು ಸ್ಪರ್ಶ ಮಾಡಿದ್ರೆ ಯಾರು ಕೂಡ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಏನ್ ಮಾಡ್ಬೋದು ಅಂತ ನೋಡಿದಾಗ ತತ್ಕ್ಷಣದಲ್ಲಿ ಮತ್ತೊಂದು ಸಾರಿ ಸ್ನಾನ ತಲೆ ಸ್ನಾನವನ್ನು ಮಾಡಿಕೊಂಡು ತುಪ್ಪದ ದೀಪವನ್ನ ಕುಲದೇವರಿಗೆ ಹಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಕುಲದೇವರು ಧ್ಯಾನ ಮಾಡಿದರೆ ಯಾವ ಸಂಕಷ್ಟಗಳು ಕೂಡ ಬರೋದಿಲ್ಲ, ಆಗ್ತಕ್ಕಂಥ ತೊಂದರೆಗಳು ತನ್ನಿಂತಾನೇ ಎಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಯಾರು ಕೂಡ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಹೆಚ್ಚಾಗಿ ಅದು ಮತ್ತೆ ಮತ್ತೆ ಆಗ್ತಾ ಇದೆ ಆ ಒಂದು ವಿಚಾರಗಳು, ಕಲಹಕ್ಕೆ ಸಂಬಂಧಪಟ್ಟಂತ ನೆತ್ತೆ ಮೇಲೆ ಬೀಳ್ತಕ್ಕಂಥದ್ದು, ಆಗಲೇ ಹೇಳ್ದಾಗೆ ಎಡಮೊಣಕಾಲ ಮೇಲೆ, ಹಾಗೂ ಏನು ಕೇಳಿದ್ರೆ ಎದೆಯ ಕೆಳಭಾಗದಲ್ಲಿ ಬೀಳ್ತಕ್ಕಂಥದ್ದು, ಈ ರೀತಿ ಆದಾಗ ಅಥವಾ ಎಡ ಭುಜದ ಮೇಲೆ ಬಿದ್ದಾಗ ಈ ರೀತಿ ಆದಾಗ ಏನು ಕೇಳಿದ್ರೆ ಕೆಲವೊಂದಿಷ್ಟು ದೇವತಾ ಆರಾಧನೆಗಳನ್ನ ಮಾಡಿಸ್ಕೊಳ್ತಕ್ಕಂಥದ್ದು ಉತ್ತಮ ಅಂತ ಹೇಳಿ ಹೇಳಲಾಗತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಅವರವರ ನಂಬಿಕೆಗೆ ಅನುಸಾರವಾಗಿ ಇವುಗಳನ್ನ ಏನ್ ಮಾಡ್ಬೋದು, ಅನುಕರಣೆ ಮಾಡ್ಬೋದು. ಅಂದ್ರೆ ಇದನ್ನ ಮಾಡಲೇಬೇಕು ಅಂತಲ್ಲ, ನಿಮ್ಮ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಒಂದು ಶಕುನಗಳು ಏನ್ ನಾನು ಹೇಳ್ತಾ ಬಂದೆ, ಆ ಹಲ್ಲಿ ಶಕುನ ಆಗಿರ್ಬೋದು, ಸರ್ಪ ಶಕುನ ಆಗಿರ್ಬೋದು, ಅಥವಾ ಕಾಗೆ ಶಕುನ ಆಗಿರ್ಬೋದು, ಬೆಕ್ಕು ಹಾಗೂ ಕತೆಗಳ ಶಕುನ ಆಗಿರ್ಬೋದು, ಈ ಶಕುನಗಳನ್ನ ತಾವೇನು ಕೇಳಿದ್ರೆ ತಮ್ಮ ತಮ್ಮ ನಂಬಿಕೆಗೆ ಅನುಸಾರವಾಗಿ ಮಾಡ್ತಕ್ಕಂಥ, ನಂಬಲೇಬೇಕು ಏನೋ ಹೇಳಿದ್ದಾರೆ ಅಂತಲ್ಲ, ನಿಮ್ಮ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಇವುಗಳನ್ನ ಆಚರಣೆ ಮಾಡ್ತಕ್ಕಂಥದ್ದು.
ಇವತ್ತು ಈ ರೀತಿಯಾದಂಥ ಒಂದಿಷ್ಟು ಶಕುನಗಳ ಬಗ್ಗೆ ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಸಾಧ್ಯವಾದರೆ ಎಲ್ಲರಿಗೂ ಈ ಒಂದು ಸ್ವಪ್ನಗಳ ಬಗ್ಗೆ ಅತಿ ಹೆಚ್ಚು ಆಸಕ್ತಿ ಇರತಕ್ಕಂಥ ಸ್ವಪ್ನಗಳು ಅಂದರೆ ಕನಸು ಬೀಳ್ತಕ್ಕಂಥದ್ದು, ನನಗೆ ಈ ರೀತಿಯ ಕನಸು ಬಿತ್ತು, ನಾನು ಏನು ಮಾಡ್ಬೋದು, ಇದರ ಅರ್ಥ ಏನು ಅಂತಕ್ಕಂಥದ್ದು ಹತ್ತು ಹಲವು ಜನರ ಪ್ರಶ್ನೆ ಇರುತ್ತೆ. ನನ್ನನ್ನು ಕೇಳ್ತಾ ಇರ್ತಾರೆ ಕರೆಯನ್ನು ಮಾಡಿಕೊಂಡು, ಈ ರೀತಿ ನನಗೆ ಸ್ವಪ್ನ ಕಾಣಿಸ್ಕೊಂಡಿದೆ ಅಂದರೆ ಕನಸು ಬಿದ್ದಿದೆ, ಏನು ಅರ್ಥ, ಏನಾಗ್ಬೋದು, ಭಯ ಪಡ್ತಾರೆ ಎಷ್ಟೋ ಜನ. ಈ ಒಂದು ಸ್ವಲ್ ಸ್ವಪ್ನಗಳಿಗೆ ಸಂಬಂಧಪಟ್ಟ ಹಾಗೆ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗಲೂ ಒಂದು ಒಳ್ಳೆಯ ಉತ್ತಮ ಮಾಹಿತಿಗಳನ್ನ ನೀಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೂ ಮತ್ತೊಂದು ವಿಚಾರ, ನಿಮ್ಮ ಮಕ್ಕಳಿಗೆ ನೀವು ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಸಂಸ್ಕಾರಗಳ ಬಗ್ಗೆ, ನಮ್ಮ ಆಚರಣೆ ಬಗ್ಗೆ ಪ್ರತಿನಿತ್ಯವೂ ಕೂಡ ಕಲಿಸ್ಕೊಡಿ ಅಂತ ಹೇಳ್ತಾ, ಸನಾತನ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.